Vijay Rupani ಮೃತದೇಹದ ಒಂದು ಗುರುತು ಪತ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಪತ್ತೆ ಆಗಿಲ್ಲ ಅನ್ನುವಂಥದ್ದು ನಮ್ಮ ಪ್ರತಿನಿಧಿ ಶಶಿ ಕೂಡ ಹೇಳ್ತಾ ಇದ್ರು. ಗುಜರಾತ್ ಮಾಜಿ ಸಿಎಂ vijay rupani ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡುವಂತ ನಿಟ್ಟಿನಲ್ಲಿ ಇನ್ನೂ ಕೂಡ ಗುರುತು ಪತ್ತೆ ಆಗಿಲ್ಲ. ರೂಪಾನಿ ಕುಟುಂಬಸ್ಥರ ಡಿಎನ್ಎ ಸ್ಯಾಂಪಲ್ ಸಂಗ್ರಹ ಮಾಡಲಾಗಿದೆ. ಮೂರು ದಿನ ಕಳೆದ್ರೂ ಕೂಡ ಮೃತದೇಹದ ಪತ್ತೆ ಆಗಿಲ್ಲ. ರೂಪಾನಿ ಮಗನ ಡಿಎನ್ಎ ಸ್ಯಾಂಪಲ್ ಸಂಗ್ರಹ ಮಾಡಲಾಗಿದೆ. ರೂಪಾನಿ ಮಗನ ಡಿಎನ್ಎಗೆ ಮೃತದೇಹ ಹೋಲಿಕೆ ಆಗ್ತಾ ಇಲ್ಲ. ಇನ್ನೂರ ಎಪ್ಪತ್ತು ಮೃತದೇಹಗಳ ಡಿಎನ್ಎ ಸ್ಯಾಂಪಲ್ಗಳನ್ನ ಪರಿಶೀಲನೆ ಮಾಡಲಾಗಿದೆ. ಬಹುತೇಕ ಮೃತದೇಹಗಳು ಸುಟ್ಟು ಕರಕಲಾಗಿರುವಂತಹ ಸ್ಥಿತಿಯಲ್ಲೇ ಇದೆ. ಸೊ ಹೀಗಾಗಿ ಅಧಿಕಾರಿಗಳಿಗೆ ಈ ಒಂದು ಮೃತದೇಹಗಳ ಗುರುತು ಪತ್ತೆ ಹಚ್ಚೋದು ಬಹಳಷ್ಟು ದೊಡ್ಡ ಸಾಹಸ ಆಗಿದೆ. ಆ ಒಂದು ಪ್ರಯತ್ನಗಳನ್ನ ನಡೆಸಲಾಗ್ತಾ ಇದೆ. ಸ್ವತಃ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ vijay rupani ಅವರ ಮೃತದೇಹವನ್ನು ಕೂಡ ಇಲ್ಲಿಯವರೆಗೂ ಕೂಡ ಪತ್ತೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥದ್ದು. ಸೊ ಆ ಒಂದು ಹಿನ್ನೆಲೆಯಲ್ಲಿ ನಿರಂತರವಾಗಿ ಎಲ್ಲಾ ಮೃತದೇಹಗಳ ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಡಿಎನ್ಎ ಸ್ಯಾಂಪಲ್ಗಳನ್ನ ಸಂಗ್ರಹ ಮಾಡಿ ಸೊ ಅವುಗಳನ್ನ ಮ್ಯಾಚ್ ಮಾಡುವಂತ ಪ್ರಕ್ರಿಯೆಗಳನ್ನು ಇನ್ನು ಕೂಡ ನಡೆಸ್ತಾ ಇದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿ. ಶಶಿ, ನೀವು ಹೇಳ್ತಾ ಇದ್ರಿ vijay rupani ಅವರ ಡಿ ಎನ್ ಎ ಕೂಡ ಇನ್ನೂ ಕೂಡ ಅಂದ್ರೆ ಅವರ ಶವ ಯಾವುದು ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಇನ್ನೂ ಕೂಡ ಸಾಧ್ಯ ಆಗಿಲ್ಲ ಅನ್ನುವಂಥದ್ದು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ವಿಮಾನದಲ್ಲಿದ್ದಂತಹ ಇನ್ನೂರ ಮೂವತ್ತು ಪ್ರಯಾಣಿಕರು ಮತ್ತು ಹನ್ನೆರಡು ಜನ ಸಿಬ್ಬಂದಿ, ಇಬ್ಬರು ಪೈಲಟ್ಗಳನ್ನ ಸೇರಿ ಇನ್ನೂರ ಮೂವತ್ತು ಪ್ರಯಾಣಿಕರಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಜನ ಬಲಿಯಾಗಿದ್ದಾರೆ. ಒಬ್ಬ ವಿಶ್ವಾಸ್ ಕುಮಾರ್ ರಮೇಶ್ ಪವಾಡ ಸದೃಶವಾಗಿ ಬದುಕುಳಿದಿದ್ದಾರೆ. ಇನ್ನೂರ ಇಪ್ಪತ್ತೊಂದು ಜನರ ಪೈಕಿ ಎಲ್ಲ ಮೃತದೇಹಗಳನ್ನ ಇಲ್ಲಿಗೆ ತೆಗೆದುಕೊಂಡು ಬರಲಾಗಿದೆ. ಸಾವಿನ ಸಂಖ್ಯೆ ಇನ್ನೂರ ಎಪ್ಪತ್ತು ಅಂತ ಹೇಳಲಾಗ್ತಾ ಇದೆ. ಆದರೆ ಮಧುಕರ, ಇಲ್ಲಿನ ಸ್ಥಿತಿ ಹೇಗಿದೆ ಅಂದ್ರೆ, ಸ್ಥಳದಲ್ಲಿ ಸಿಕ್ಕಂತಹ ಮೃತದೇಹದ ಅವಶೇಷಗಳು ಕೆಲವು ಸಂಪೂರ್ಣ ಸುಟ್ಟು ಬೂದಿಯಾದಂತಹ ಸ್ಥಿತಿಯಲ್ಲಿ ಲಭ್ಯ ಆಗಿದ್ದಾವೆ, ಕೆಲವು ಮೂಳೆಗಳು ಅಷ್ಟೇ ಉಳಿದಿರುವಂತಹ ಸ್ಥಿತಿಯಲ್ಲಿ ಲಭ್ಯ ಆಗಿದ್ದಾವೆ. ಆ ಕಾರಣಕ್ಕಾಗಿ ಯಾವ ಎಷ್ಟು ಮೃತದೇಹ, ಎಷ್ಟು ಜನ ಬಲಿಯಾಗಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಅಂದಾಜು ಮಾಡುವಲ್ಲೂ ಕೂಡ ಇಲ್ಲಿನ ಅಧಿಕಾರಿಗಳು ಅಧಿಕಾರಿಗಳಿಗೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಆರಂಭದಲ್ಲಿ ಸಾವಿನ ಸಂಖ್ಯೆ ಇನ್ನೂರ ತೊಂಬತ್ತೇಳಾಗಿದೆ ಅನ್ನುವಂತಹ ವರದಿಗಳು ಬಂದವು. ಅದಾದ ನಂತರ ನಿನ್ನೆ ಸರ್ಕಾರ ದೆಹಲಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ನಾಗರಿಕ ವಿಮಾನಯಾನ ಸಚಿವಾಲಯದ ರಾಮಮೋಹನ್ ನಾಯ್ಡು ಹೇಳಿದ್ರು ಇನ್ನೂರ ಎಪ್ಪತ್ತು ಜನ ಬಲಿಯಾಗಿದ್ದಾರೆ ಅಂತ. ಸ್ಥಿತಿ ಹೇಗಿದೆ ಅಂದ್ರೆ ಎಷ್ಟು ಜನ ಬಲಿಯಾಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕೌಂಟ್ ಮಾಡಲಿಕ್ಕೂ ಸಾಧ್ಯವಾಗದಂತಹ ಸ್ಥಿತಿ. ಯಾಕಂದ್ರೆ ಅಷ್ಟೂ ಜನ ಬಲಿಯಾದವರಲ್ಲಿ ಮೃತದೇಹಗಳು ಬೂದಿಯಾಗಿರುವಂತಹ ಸ್ಥಿತಿಯಲ್ಲಿ ಲಭ್ಯ ಆಗ್ತಾ ಇದ್ದಾವೆ. ತುಂಬಾ ಆ ವಿಧ್ವಂಸಕ ರೀತಿಯಲ್ಲಿ ಘಟನೆ ನಡೆದಿದೆ. ಅಂದ್ರೆ ತಲೆ ಬುರುಡೆಗಳನ್ನ ಕೌಂಟ್ ಮಾಡುವ ಮೂಲಕ ಸಾವಿನ ಸಂಖ್ಯೆ ಎಷ್ಟು ಅಂತ ಪತ್ತೆ ಹಚ್ಚಬೇಕಾದಂತಹ ಅನಿವಾರ್ಯತೆಗೆ ಅಧಿಕಾರಿಗಳು ಬಂದಿದ್ದಾರೆ. ಹಾಗಾಗಿ ವಿಜಯ್ ರೂಪಾನಿಯವರ ಮೃತದೇಹವ ಪತ್ತೆ ಮಾಡೋದಕ್ಕೆ ನಿನ್ನೆಯಿಂದಲೂ ಕೂಡ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಅವರ ಕುಟುಂಬ ಬೇಡಿಕೆಯನ್ನ ಇಡ್ತಾ ಇದೆ, ಅಂತಿಮ ಸಂಸ್ಕಾರವನ್ನ ಮಾಡಬೇಕು, ಮೃತದೇಹವನ್ನ ಕೊಡಿ ಅಂತ. ವಿಜಯ್ ರೂಪಾನಿಯವರ ಮಗ ಮಗನಿಂದ ಡಿ ಎನ್ ಎ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಲಾಯಿತು. ನಿನ್ನೆಯಿಂದಲೂ ಕೂಡ ಇಲ್ಲಿ ಸಿಕ್ಕಿರುವಂತಹ ವಿಮಾನ ದುರಂತದ ಸ್ಥಳದಲ್ಲಿ ಸಿಕ್ಕಂತಹ ಎಲ್ಲ ಮೃತದೇಹಗಳ ಡಿ ಎನ್ ಎ ಮ್ಯಾಚ್ ಮಾಡುವಂತಹ ಪ್ರಯತ್ನವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದೇ ದೊಡ್ಡ ಸವಾಲು, ಡಿ ಎನ್ ಎ ಸ್ಯಾಂಪಲ್ಗಳು ಮ್ಯಾಚ್ ಆಗ್ತಾ ಇಲ್ಲ. ಈವರೆಗೆ ಕೇವಲ ಮೂವತ್ತೊಂದು ಡಿ ಎನ್ ಎ ಸ್ಯಾಂಪಲ್ಗಳಷ್ಟೇ ಮ್ಯಾಚ್ ಆಗಿದ್ದಾವೆ ಅಂತಂದ್ರೆ ಅಧಿಕಾರಿಗಳು ಯಾವ ರೀತಿಗೆ ಕಷ್ಟಪಡ್ತಾ ಇದ್ದಾರೆ ಡಿ ಎನ್ ಎನ ಮ್ಯಾಚ್ ಮಾಡೋದಕ್ಕೆ ಅನ್ನೋದು ಸ್ಪಷ್ಟ ಆಗುತ್ತೆ. ಹಾಗಾಗಿ ಡಿ ಎನ್ ಎ ಪ್ರಕ್ರಿಯೆಯನ್ನ ಮ್ಯಾಚ್ ಮಾಡುವಂತಹ ಪ್ರಕ್ರಿಯೆ ಮುಂದುವರಿಸಿದ್ದಾರೆ ಅಧಿಕಾರಿಗಳು. ವಿಜಯ್ ರೂಪಾನಿಯ ಮೃತದೇಹ ಮತ್ತು ಅವರ ಮಗನ ಡಿ ಎನ್ ಎ ಈ ಕ್ಷಣದವರೆಗೂ ಕೂಡ ಮ್ಯಾಚ್ ಆಗ್ತಾ ಇಲ್ಲ. ಬಹುತೇಕ ಮೃತದೇಹಗಳ ಸ್ಥಿತಿ ವಿಜಯ್ ರೂಪಾನಿಯ ಮೃತದೇಹದ ಸ್ಥಿತಿಯಂತೆಯೇ ಇದೆ, ಮ್ಯಾಚ್ ಆಗ್ತಾ ಇಲ್ಲ. ಇದರ ಜೊತೆಗೆ ಇಲ್ಲಿ ಮೃತರ ಸಂಬಂಧಿಕರು ಮೃತದೇಹಗಳನ್ನ ಸ್ವೀಕಾರ ಮಾಡೋದಕ್ಕೆ ಬಂದಿದ್ದಾರೆ. ಅವರಿಗೋಸ್ಕರ ಇಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ನೂರಾರು ಜನ ಕುಟುಂಬಸ್ಥರು ಇಲ್ಲಿ ಬಂದು ಮೃತದೇಹಗಳನ್ನ ಪಡೆಯೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕೆಲವರು ಅವರ I D ಕಾರ್ಡ್ಗಳನ್ನ, ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಮತ್ತು ಪಾಸ್ಪೋರ್ಟ್ಗಳನ್ನ ಕೊಟ್ಟು ಅಲ್ಲಿ ರಿಜಿಸ್ಟರ್ಸ್ ಮಾಡಿಕೊಂಡು ನಾವು ಅವರ ಸಂಬಂಧಿಕರು ಅಂತ ದಾಖಲೆಗಳನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಡಿ ಎನ್ ಎ ಸ್ಯಾಂಪಲ್ಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಇಲ್ಲಿ ಬಂದಿರುವಂತವರಿಗೆ ಈವರೆಗೆ ಮೂವತ್ತೊಂದು ಜನರಿಗಷ್ಟೇ ಹಸ್ತಾಂತರ ಪ್ರಕ್ರಿಯೆ ಮಾಡುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಮೂವತ್ತೊಂದು ಮೃತದೇಹಗಳಷ್ಟೇ ಗುರುತು ಪತ್ತೆಯಾಗಿರುವಂಥದ್ದು. ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ ತಮ್ಮವರ ಮೃತದೇಹದ ಅವಶೇಷಗಳನ್ನು ತೆಗೆದುಕೊಂಡು ಹೋಗಿ ಅಂತಿಮ ಸಂಸ್ಕಾರವನ್ನ ಮಾಡಬೇಕು ಅನ್ನೋದು ಎಲ್ಲರ ಬಯಕೆ. ಆದರೆ ಈ ಡಿ ಎನ್ ಎ ವೆರಿಫಿಕೇಶನ್ ಆಗದೇ ಇರುವಂತಹ ಕಾರಣದಿಂದಾಗಿ, ಬೇಗ ಕಾಲಮಿತಿಯಲ್ಲಿ ಆಗದೇ ಇರುವ ಕಾರಣದಿಂದಾಗಿ ಅವ್ರಿಗೂ ಕೂಡ ಬೇಸರ ಇದೆ. ಈಗಾಗಲೇ ತಮ್ಮವರನ್ನು ಕಳೆದುಕೊಂಡಂತಹ ದುಃಖ ಇರುವಂತಹ ಸಂದರ್ಭದಲ್ಲಿ ಮೃತದೇಹ ಸಿಕ್ಕಿದರೆ ಕನಿಷ್ಠ ಪಕ್ಷ ಅಂತ್ಯ ಸಂಸ್ಕಾರ ಮಾಡಿ ಉಳಿದ ಕಾರ್ಯಗಳನ್ನು ಮಾಡಬಹುದು ಅನ್ನುವ ಉದ್ದೇಶದಿಂದಾಗಿ ನೂರಾರು ಜನ ಬಂದಿದ್ದಾರೆ. ಆದರೆ ಮೂವತ್ತೊಂದು ಜನ ಅಷ್ಟೇ ಐಡೆಂಟಿಫೈ ಆಗಿರೋದು. ಇಪ್ಪತ್ತೈದು ಮೃತದೇಹಗಳನ್ನು ಈಗ ಹಸ್ತಾಂತರಿಸುವಂತಹ ಪ್ರಕ್ರಿಯೆ ಆಗಿದೆ. ಹಾಗಾಗಿ ಅವರು ಈಗ ತಮ್ಮವರನ್ನು ಕಳೆದುಕೊಂಡು ಆಲ್ರೆಡಿ ಮೂರು ದಿನ ಆಗಿದೆ. ಈಗ ಅವರ ಮೃತದೇಹ ಸಂಬಂಧಿಕರ ಮೃತ ಮೃತದೇಹಗಳನ್ನು ಪಡೆಯೋದಕ್ಕೆ ಇನ್ನಷ್ಟು ದಿನ ಕಾಯಬೇಕಾದಂತಹ ಅನಿವಾರ್ಯತೆಯಲ್ಲಿ ಎಲ್ಲರೂ ಇದ್ದಾರೆ. ಇನ್ನು ಇನ್ವೆಸ್ಟಿಗೇಷನ್ ವಿಚಾರಕ್ಕೆ ಬಂದರೆ ಮಧುಕರ್, ನಾಗರಿಕ ವಿಮಾನಯಾನ ಇಲಾಖೆಯ ಸಚಿವಾಲಯ ಈಗಾಗಲೇ ಇನ್ವೆಸ್ಟಿಗೇಷನ್ಗೆ ಕಾಲ್ ಮಾಡಿ ನಾಲ್ಕು ದಿನ ಆಗಿದೆ. ಸ್ಥಳದಲ್ಲಿ ಇವತ್ತು ಕೂಡ ಎನ್ ಎಸ್ ಜಿ ಕಮಾಂಡೋಗಳು ಮತ್ತು ಎಸ್ ಎಫ್ ಎಲ್ನ ತಜ್ಞರಿದ್ದಾರೆ, ಡಿ ಜಿ ಸಿ ಎ ಅಧಿಕಾರಿಗಳಿದ್ದಾರೆ, ಜೊತೆಗೆ ಏರ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಬ್ಯೂರೋದ ಅಧಿಕಾರಿಗಳು ಕೂಡ ಸ್ಥಳದಲ್ಲಿದ್ದಾರೆ. ಏರ್ ಇಂಡಿಯಾದ ಅಧಿಕಾರಿಗಳು ತನಿಖೆಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ನಿನ್ನೆ ವಿಮಾನ ಹಾಸ್ಟೆಲ್ನ ತಾರಸಿಯಲ್ಲಿ ಸಿಲುಕಿಕೊಂಡಿತ್ತು, ಅದನ್ನು ಗ್ರೌಂಡ್ ಮಾಡುವಲ್ಲಿ ಸಕ್ಸಸ್ ಅಲ್ಲ ಆಗ ಸಕ್ಸಸ್ ಆಗಿತ್ತು. ಈಗ ಎರಡು ಬ್ಲಾಕ್ ಬಾಕ್ಸ್ಗಳು ಸಿಕ್ಕಿರೋದ್ರಿಂದ ಅದನ್ನು ವೆರಿಫೈ ಮಾಡುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅಟ್ the same time ಸ್ಥಳದಲ್ಲಿ ಇನ್ನೂ ಕೂಡ ಸಾಕ್ಷ್ಯಗಳನ್ನ ಸಂಗ್ರಹಿಸುವಂತಹ ಕೆಲಸವನ್ನ, ಅಂದ್ರೆ ಎಫ್ ಎಸ್ ಎಲ್ನ ತಜ್ಞರು ತನಿಖೆಗೆ ಅಗತ್ಯವಾಗಿ ಬೇಕಾಗಿರುವಂತಹ ಸಾಕ್ಷ್ಯವನ್ನ ಸಂಗ್ರಹಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮಧುಕರ್.
Okay, thank you Shashishekhar ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.